ಓಂ ಶ್ರೀ ಅಂಜನಾದೇವಿಯೈ ನಮಃ. ಕಟಕ ರಾಶಿ ಜೂನ್ ತಿಂಗಳ ಭವಿಷ್ಯ 2025. ಅತಿ ದೊಡ್ಡ ಬದಲಾವಣೆ, ನಿಮ್ಮ ಯೋಗ ಬದಲು. ಈ ವಿಡಿಯೋದ ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೋಬೇಕಪ್ಪ ಅಂತ ಹೇಳಿದ್ರೆ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನು ಪೂರ್ಣವಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ಕರೆಕ್ಟಾಗಿ ನೋಡಿ, ಸಂಪೂರ್ಣವಾದಂಥ ಮಾಹಿತಿ ಗೊತ್ತಾಗುತ್ತೆ. ಈ ಒಂದು ತಿಂಗಳಿನಲ್ಲಿ ವಿಶೇಷವಾಗಿ ಕಾಲಭೈರವನನ್ನು ಆರಾಧನೆಯನ್ನು ಮಾಡಿದರೆ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ನಿವಾರಣೆ ಆಗುತ್ತೆ. ಈ ತಿಂಗಳಿನಲ್ಲಿ ನಿಮ್ಮ ಮನಸ್ಥಿತಿ ಹೇಗಿದೆ ಅನ್ನೋದನ್ನು ನೋಡೋಣ ಬನ್ನಿ. ನೋಡಿ, ಕೆಲಸದಲ್ಲಿ ಕಾರ್ಯದಲ್ಲಿ ಬಹಳಷ್ಟು ಚಟುವಟಿಕೆಯಿಂದ ಇರುತ್ತೀರಾ ಮತ್ತು ಯಾವಾಗಲೂ ಕೂಡ ಸಾಧು ಸ್ವಭಾವದಿಂದ ಇರ್ತೀರಾ. ಏನೋ ಜೀವನದಲ್ಲಿ ಎಲ್ಲ ಕಳ್ಕೊಂಡಿರೋ ಥರ ನಿಮ್ಮ ಮನಸ್ಥಿತಿ ಆಗಿರುತ್ತೆ ಮತ್ತು ನಿಮ್ಮ ಲಕ್ಷಣವೂ ಕೂಡ ಅದೇ ರೀತಿಯಲ್ಲಿ ಆಗಿರುತ್ತೆ. ಆದರೂ ಕೂಡ ಕಷ್ಟ ಪಡ್ತಾನೆ ಇರ್ತೀರಾ, ಪ್ರಯತ್ನವನ್ನು ಪಡ್ತಾನೆ ಇರ್ತೀರಾ. ಬಿ ಚೇಸಿಂಗ್ the dream ಅಂತ ಹೇಳ್ತಾರಲ್ಲ, ಹಾಗೆ ಅದರ ಬೆನ್ನ ಹಿಂದೆ ಹೋಗ್ತಾನೆ ಇರ್ತೀರಾ. ಅದು ಒಂದು ಉದ್ಯಮನೇ ಆಗಿರ್ಬೋದು, ಒಂದು ಕೆಲಸನೇ ಆಗಿರ್ಬೋದು, ಒಂದು ಕಾರ್ಯನೇ ಆಗಿರ್ಬೋದು. ಬಟ್ ನೀವು ಯಾವುದೇ ಕಾರಣಕ್ಕೂ ಒಂದು ಜಾಗದಲ್ಲಿ ಕುಳಿತುಕೊಳ್ಳುವಂಥ ವ್ಯಕ್ತಿತ್ವ ನಿಮ್ಮದಲ್ಲ. ಓಡಾಡ್ತಾನೆ ಇರ್ತೀರಾ, ಕೆಲಸ ತಗೊಂಡೇ ತಗೋತೀರಾ. ಬಟ್ ನೇರವಾದಂಥ ಮಾತು, ಎಲ್ಲರನ್ನ ಮೆಚ್ಚುವಂಥ ಮಾತು ನಿಮ್ಮಲ್ಲಿ ಇರ್ತಕ್ಕಂಥದ್ದು. ನಿಮ್ಮ ಮನಸ್ಸು ಬಹಳಷ್ಟು ರೀತಿಯಾದಂಥ ಹಗುರವಾಗಿರ್ತದೆ ಈ ತಿಂಗಳಿನಲ್ಲಿ. ಆದಷ್ಟು ಸ್ವಲ್ಪ ಶಾಂತಿಯಾಗಿರಬೇಕು ಮತ್ತು ನೇರವಾಗಿ ಮಾತನಾಡಿ ಒಂದು ಎಲ್ಲರಿಂದನೂ ನಿಷ್ಠೂರಕ್ಕೆ ಒಳಗಾಗ್ಬಿಟ್ಟಿರ್ತೀರ ಹಿಂದಿನ ತಿಂಗಳಿನಲ್ಲಿ. ಆದರೆ ಈ ತಿಂಗಳಿನಲ್ಲಿ ಎಲ್ಲರನ್ನೂ ಕೂಡ ಪ್ರೀತಿಸಿ, ಎಲ್ಲರೂ ಕೂಡ ಎಲ್ಲರ ಮನಸ್ಸನ್ನು ಗೆಲ್ಲಬೇಕು ಅನ್ನುವಂಥ ಮನಸ್ಥಿತಿ ನಿಮ್ಮ ಮನಸ್ಸಿನಲ್ಲಿ ಹುಟ್ಟಿಕೊಳ್ಳುವಂತಹ ಸಾಧ್ಯತೆ ಇದೆ. ಮತ್ತು ಸ್ವಲ್ಪ ಕೆಲಸದಲ್ಲಿ ಏನೋ ಒಂದು ರೀತಿಯಲ್ಲಿ ಕೊರತೆ ಅಂತ ಅನ್ನಿಸ್ತಾ ಇರುತ್ತೆ, ಏನೋ ಒಂದು ರೀತಿಯಲ್ಲಿ ಸಮಸ್ಯೆಗಳನ್ನು, ಸಮಯವನ್ನು ಹಾಳು ಮಾಡ್ಕೋತಾ ಇದ್ದೀನಿ ಅಂತ ಅನ್ನಿಸ್ತಾ ಇರುತ್ತೆ. ಆದರೆ ನಿಮಗೆ ಕಟಕ ರಾಶಿಯವರಿಗೆ ಶುಭವಾದಂತಹ ಗಳಿಗೆ ಬರುವಂತಹ ಸಾಧ್ಯತೆ ಇದೆ. ಮತ್ತು ಎಲ್ಲದರಲ್ಲೂ ಕೂಡ ಅನುಕಂಪವನ್ನು ತೋರ್ತಾ ಹೋಗ್ತೀರಾ. ಎಲ್ಲರನ್ನೂ ಕೂಡ ಒಂದು ಹಾಸ್ಯಾಸ್ಪದವಾಗಿ ಫ್ರೆಂಡ್ಶಿಪ್ಪನ್ನು ಬೆಳೆಸ್ತಾ ಹೋಗ್ತೀರಾ. ಎಲ್ಲರನ್ನೂ ಕೂಡ ಬಹಳಷ್ಟು ರೀತಿಯಾದಂತಹ ಎಚ್ಚರಿಕೆಯಿಂದ ನೋಡ್ತಾನೆ ಇರ್ತೀರಾ. ಶತ್ರುಗಳನ್ನು ಆದಷ್ಟು ನೀವು ಎಚ್ಚರಿಕೆಯಿಂದ ನೋಡ್ತಾ ಇರಿ. ಯಾಕೆಂದರೆ ಶತ್ರುಗಳು ಅದು ನಿಮ್ಮ ಬಹಳಷ್ಟು ನೀವು ಪ್ರೀತಿಸ್ತಾ ಇರೋರು ಸ್ನೇಹಿತರೇ ಆಗಿರ್ಬೋದು, ಅಂಥವ್ರು ನಿಮಗೆ ಶತ್ರು ಆಗುವಂಥ ಸಾಧ್ಯತೆ ಇದೆ. ಅವರು ಸ್ವಲ್ಪ ಜಾಗ್ರತೆಯಿಂದ ಇರಬೇಕು. ಇನ್ನು ವಿಶೇಷವಾಗಿ ನಿಮ್ಮ ಒಂದು ಕೆಲಸ ಕ್ಷೇತ್ರದಲ್ಲಿ ಯಾವೆಲ್ಲ ರೀತಿಯಾದಂತಹ ಫಲಗಳಿದೆ ಅನ್ನೋದನ್ನು ನೋಡೋಣ ಬನ್ನಿ. ನೋಡಿ, ಸಣ್ಣ ಪುಟ್ಟ ವಿಷಯಗಳಿಗೆ ಬಹಳಷ್ಟು ತಲೆ ಕೆಡಿಸ್ಕೊಂಡ್ಬಿಡ್ತೀರಾ, ಬಹಳಷ್ಟು ರೀತಿಯಾದಂಥ ಆಂಗ್ಸೈಟಿಗೆ ಒಳಗಾಗ್ಬಿಡ್ತೀರಾ. ಎಲ್ಲಿ ಕೆಲಸ ಕಳ್ಕೊಂಡ್ಬಿಡ್ತೀನೋ ಅನ್ನುವಂಥ ಒಂದು ಮುಂದಾಲೋಚನೆ ಬಹಳಷ್ಟು ನೀವು. ಮತ್ತು ಇತರರಿಗಿಂತಲೂ ಕೂಡ ವಿಭಿನ್ನವಾಗಿ ಕೆಲಸವನ್ನು ಮಾಡ್ತೀರಾ. ನಿಷ್ಠೂರ ನಡವಳಿಕೆಯಿಂದ ಅನೇಕ ವೇಳೆ ಸ್ವಲ್ಪ ಶತ್ರುಗಳು, ಗುಪ್ತ ಶತ್ರುಗಳು ಹುಟ್ಟಿಕೊಳ್ಳುವಂತಹ ಸಾಧ್ಯತೆಯು ಕೂಡ ಇದೆ. ನಿಮ್ಮ ನಿಷ್ಠೂರ ನಡವಳಿಕೆಗಳು ಅಂದರೆ ಹೇಗೆ ನೇರವಾಗಿ ಮಾತಾಡ್ಬಿಡ್ತೀರಾ ನೋಡಿ, ಅದರಿಂದ ಸ್ವಲ್ಪ ನಿಮ್ಮ ಕೆಲಸದ ಜಾಗದಲ್ಲಿ ಗುಪ್ತ ಶತ್ರುಗಳು ಹುಟ್ಟಿಕೊಳ್ಳುವಂತಹ ಸಾಧ್ಯತೆ ಇದೆ. ಆ ಗುಪ್ತ ಶತ್ರುಗಳಿಂದ ನೀವು ಎಚ್ಚರಿಕೆಯಿಂದ ಇರಬೇಕು. ಅವ್ರು ನಗ್ನಗ್ತಾನೆ ಇರ್ತಾರೆ ನಿಮ್ಮ ಮುಂದೆ, ಆದರೆ ಬೆನ್ನ ಹಿಂದೆ ಚೂರಿ ಚುಚ್ಚುವಂತಹ ವ್ಯಕ್ತಿಗಳು ನಿಮ್ಮ ಹಿಂದೆ ಇರ್ತಾರೆ. ನಾನು ಆಗಲೇ ಹೇಳ್ದಂಗೆ ಅತಿ ದೊಡ್ಡ ಬದಲಾವಣೆ ಏನಾಗುತ್ತೆ ಗುರುಗಳೇ ಅಂತ ನೀವು ಕೇಳ್ತೀರಾ. ಭಾಳಷ್ಟು ರೀತಿಯಾದಂತಹ ಪ್ರಮೋಷನ್ ಸಿಗುವಂತಹ ಸಾಧ್ಯತೆ ಇದೆ. ನೀವೇನು ಎಕ್ಸ್ಪೆಕ್ಟೇಷನ್ ಮಾಡಿರ್ತೀರಲ್ಲ, ಸ್ಯಾಲ್ರಿಯಲ್ಲಿ ಹೈಕು ಆಗಿರ್ಬೋದು, ಸ್ಯಾಲ್ರಿಯಲ್ಲಿ ಒಂದು ಒಳ್ಳೆ ದೊಡ್ಡ ಪ್ರಮಾಣದ ಒಂದು ಹುದ್ದೆ ಆಗಿರ್ಬೋದು, ಅದೆಲ್ಲವೂ ಕೂಡ ಅಲಂಕರಿಸ್ತೀರಾ. ಅದರಿಂದ ಸಾಕಷ್ಟು ರೀತಿಯಾದಂಥ ಒಂದು ಲಾಭವನ್ನು ಕೂಡ ಮಾಡ್ತೀರಾ. ಅದು ನಿಮಗೆ ದೊಡ್ಡ ಪ್ರಮಾಣದಲ್ಲಿ ಯಶಸ್ಸನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಆ ರೀತಿಯಾದಂಥ ಒಂದು ಉತ್ತಮದಾಯಕವಾಗಿರ್ತಕ್ಕಂಥ ಕೆಲಸದಲ್ಲಿ ಬದಲಾವಣೆ ಆಗುತ್ತೆ. ಅದು ಕೂಡ ನಿಮ್ಮ ಸ್ನೇಹಿತರಿಂದ ಸಹಕಾರದಿಂದನೂ ಆಗುತ್ತೆ ಮತ್ತು ನಿಮ್ಮ ಟೀಮ್ನ ಒಂದು ಸಹಕಾರದಿಂದನೂ ಕೂಡ ನಿಮಗೆ ಸಾಕಷ್ಟು ರೀತಿಯಲ್ಲಿ ಲಾಭವೂ ಆಗುತ್ತೆ, ಅತಿ ದೊಡ್ಡ ಬದಲಾವಣೆಯು ಕೂಡ ಆಗುತ್ತೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ನಿಮ್ಮ ಹಣಕಾಸಿನ ವಿಷಯದಲ್ಲಿ ನೋಡಿದಾಗ ಬಹಳಷ್ಟು ರೀತಿಯಾದಂಥ ಉತ್ತಮವಿದೆ. ಯಾಕೆಂದರೆ ಭಾಳಷ್ಟು ಹಣವನ್ನು ಖರ್ಚು ಮಾಡಿ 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 ಸೋತೋಗ್ಬಿಟ್ಟಿರ್ತೀರ. ಆದರೆ ಈ ತಿಂಗಳಿನಲ್ಲಿ ಏನಾದರೂ ಒಂದು ರೀತಿಯಲ್ಲಿ ಸೇವಿಂಗ್ಸನ್ನು ಮಾಡಬೇಕು, ಆದಷ್ಟು ಏನಾದರೂ ಒಂದು ಉಳಿಸ್ಕೋಬೇಕು ಅನ್ನುವಂಥ ಒಂದು ಪ್ರಯತ್ನವನ್ನು ಪಡ್ತೀರಾ. ಅದು ಕಾರ್ಯ ಸಿದ್ಧಿಯಾಗುತ್ತೆ, ಯಶಸ್ವಿಯೂ ಕೂಡ ಆಗುತ್ತೆ ಮತ್ತು ಉತ್ತಮವಾದಂಥ ಯೋಗ ಫಲವೂ ಕೂಡ ಬರುತ್ತೆ. ಒಂದು ಒಳ್ಳೆ ಮನೆಯನ್ನು ಖರೀದಿಯನ್ನು ಮಾಡಬೇಕು ಅಂತ ಆಲೋಚನೆಯನ್ನು ಮಾಡಿಕೊಂಡಿದ್ರೆ ಒಂದು EMIಯಲ್ಲೋ ಅಥವಾ ಏನೋ ಒಂದು ರೀತಿಯಲ್ಲಿ ಒಂದು ಒಳ್ಳೆ ಜಾಗವನ್ನು ತೆಗೆದುಕೊಳ್ಬೇಕು, ಒಂದು ಒಳ್ಳೆ ಹೊಲವನ್ನು ಖರೀದಿ ಮಾಡಬೇಕು ಅನ್ನುವಂಥ ಆಲೋಚನೆಯಲ್ಲಿದ್ದರೆ ಅದು ಕಾರ್ಯಸಿದ್ಧಿಯಾಗುವಂತಹ ಸಾಧ್ಯತೆ ಇದೆ. ಉತ್ತಮವಾದಂಥ ಯೋಗ, ಉತ್ತಮವಾದಂಥ ರಾಜಯೋಗ ಬರುವಂತಹ ಸಾಧ್ಯತೆಯು ಕೂಡ ಇದೆ ಕಟಕ ರಾಶಿಯವರಿಗೆ ಜೂನ್ ತಿಂಗಳಿನಲ್ಲಿ. ಓಕೆನಾ? ಜೂನ್ ತಿಂಗಳಿನಲ್ಲಿ ಲಾಭವಿದೆ. ಆರ್ಥಿಕ ಸ್ಥಿತಿಯಲ್ಲಿ ಬಹಳಷ್ಟು ರೀತಿಯಾದಂಥ ಗೆಲುವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಉದ್ಯಮ ಕ್ಷೇತ್ರದಲ್ಲಿ ನೋಡಿ, ಉದ್ಯಮಿಗಳಿಗೆ ವಿಶೇಷವಾಗಿ ರಿಯಲ್ ಎಸ್ಟೇಟ್ ಉದ್ಯಮಿದಾರರಿಗಾಗಿರ್ಬೋದು, ಕನ್ಸ್ಟ್ರಕ್ಷನ್ ಬಿಸ್ನೆಸ್ ಮಾಡೋರ್ಗಾಗಿರ್ಬೋದು, ಈ ಇಂಟೀರಿಯರ್ ಬಿಸ್ನೆಸ್ ಮಾಡೋರ್ಗಾಗಿರ್ಬೋದು, ಅಂಥವರಿಗೆ ಬಹಳಷ್ಟು ರೀತಿಯಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಆದಷ್ಟು ನೀವು ಉದ್ಯಮವನ್ನು ಮಾಡಬೇಕಾದ್ರೆ ಒಳ್ಳೆಯವರ ಸಹವಾಸವನ್ನು ಮಾಡಿ, ಬಹಳಷ್ಟು ಕೆಟ್ಟ ವ್ಯಕ್ತಿಗಳ ಸಹವಾಸವನ್ನು ಮಾಡಬೇಡಿ. ಅದು ನಿಮ್ಮ ಉದ್ಯಮಕ್ಕೂ ಕಂಟಕ, ನಿಮ್ಮ ಕೆಲಸಕ್ಕೂ ಕಂಟಕ. ಅಥವಾ ನಿಮ್ಮ ಉದ್ಯಮದಲ್ಲೇ ಇಟ್ಕೊಂಡು ನಿಮ್ಮ ಉದ್ಯಮವನ್ನು ನಷ್ಟ ಮಾಡ್ತಾ ಇರ್ತಾರೆ, ಅದು ನಿಮಗೆ ಗೊತ್ತೂ ಇರುತ್ತೆ.
ಅದನ್ನು ನೀವು ಗೊತ್ತಿಟ್ಕೊಂಡು ಬರೀ ಹೊಟ್ಟೆಲಿ ಇಟ್ಕೊಂಡ್ರೆ ಆಗೋದಿಲ್ಲ. ಅಂಥವ್ರನ್ನ ಆದಷ್ಟು ಸ್ವಲ್ಪ ದೂರ ಇಡುವುದು ಒಳ್ಳೆಯದು. ನಿಮ್ಮ ಇಡೀ ಉದ್ಯಮಕ್ಕೆ, ನಿಮ್ಮ ಇಡೀ ಸಂಸ್ಥೆಗೆ ನಾಶ ಮಾಡಲಿಕ್ಕೆ ಅವರೇ ಕಾರಣಕರ್ತರಾಗಿರ್ತಾರೆ. ನಾನು ಆಗಲೇ ಹೇಳ್ದಂಗೆ ಸ್ವಲ್ಪ ಗುಪ್ತ ಶತ್ರುಗಳು ಹುಟ್ಟಿಕೊಳ್ಳುವಂತಹ ಸಾಧ್ಯತೆ ಇದೆ. ಯಾಕೆಂದರೆ ನಿಷ್ಠೂರ ನಡವಳಿಕೆಯಿಂದ ಏನೋ ಒಂದು ಹೇಳಿರ್ತೀರ, ಅದು ನಿಷ್ಠೂರವಾಗಿ ಹೇಳಿಬಿಟ್ಟಿರ್ತಾರೆ. ಆ ನಡವಳಿಕೆಯಿಂದ ಗುಪ್ತ ಶತ್ರುಗಳು ಆಗಿರ್ತಾರೆ. ಅದು ನಿಮ್ಮ ಸ್ವಂತ ಬಹಳ ವರ್ಷಗಳಿಂದ ಕೆಲಸ ಮಾಡ್ತಾ ಇರ್ತೀರಾ, ಆ ಒಂದು ನಡವಳಿಕೆಯಿಂದ ಗುಪ್ತ ಶತ್ರುಗಳು ಕೂಡ ಆಗುವಂತಹ ಸಾಧ್ಯತೆ ಇದೆ. ಅಂಥವರಿಂದ ಸ್ವಲ್ಪ ಆದಷ್ಟು ಜಾಗ್ರತೆಯಿಂದ ಇರಬೇಕು ಅನ್ನೋದನ್ನು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಆದರೂ ಕೂಡ ಏನಪ್ಪ ಅಂತಂದರೆ ನಿಮ್ಮ ಮನಸ್ಥಿತಿ ಅನುಕಂಪ ತೋರೋದು ಜಾಸ್ತಿ. ಆ ಅನುಕಂಪವನ್ನು ಬಿಟ್ಟು ಬಹಳಷ್ಟು ಚಾಣಕ್ಯನಂತೆ ಬಹಳಷ್ಟು ಚುರುಕಾಗಿ ಇರಬೇಕು ನೀವು ಈ ತಿಂಗಳಿನಲ್ಲಿ. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ನಿಮ್ಮ ಒಂದು ಆರೋಗ್ಯದ ಸ್ಥಿತಿಗತಿಗಳನ್ನು ನೋಡಿದಾಗ ವಿಶೇಷವಾಗಿ ಲಾಭವನ್ನು ಕಾಣುವಂಥ ಸಾಧ್ಯತೆ ಇದೆ. ಆರೋಗ್ಯದಲ್ಲಿ ಬಹಳಷ್ಟು ರೀತಿಯಾದಂಥ ಲಾಭವಿದೆ. ಸ್ವಲ್ಪ ಕಾಲಿಗೆ ಸಂಬಂಧಪಟ್ಟಂಥ ವ್ಯಾಧಿ ಆಗಿರ್ಬೋದು ಅಥವಾ ಕೈಗೆ ಸಂಬಂಧಪಟ್ಟಂಥ ವ್ಯಾಧಿ ಆಗಿದ್ದರೆ ಅದರಿಂದ ಸ್ವಲ್ಪ ಹೊರಗಡೆ ಬರುವಂಥ ಸಾಧ್ಯತೆಯು ಕೂಡ ಇದೆ. ಅದರಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಆರೋಗ್ಯದ ಸ್ಥಿತಿಯಲ್ಲಿ ಆರೋಗ್ಯವು ಕೂಡ ಉತ್ತಮವಾಗಿರ್ತದೆ ಈ ತಿಂಗಳಿನಲ್ಲಿ. ಇನ್ನು ನೋಡಿ, ನಿಮ್ಮ ವೈವಾಹಿಕ ಜೀವನದಲ್ಲಿ ಸಾಕಷ್ಟು ರೀತಿಯಾದಂಥ ಲಾಭವಿದೆ. ಸ್ವಲ್ಪ ಧಾರ್ಮಿಕ ಕ್ಷೇತ್ರಗಳಿಗೆ ಹೋಗಿ ಬರೋದ್ರಿಂದ ನಿಮ್ಮ ದಾಂಪತ್ಯ ಜೀವನದ ಸಮಸ್ಯೆ ಅನ್ನೋದು ದೂರ ಆಗುತ್ತೆ. ಆದಷ್ಟು ನೀವು ಒಂದು ಕಪ್ಪು ನಾಯಿಗೆ, ನಿಮ್ಮ ದಾಂಪತ್ಯ ಜೀವನದಲ್ಲಿ ಒಂದು ಸಮಸ್ಯೆ ಇದ್ದರೆ ಒಂದು ಕಪ್ಪು ನಾಯಿಗೆ ಒಂದು ರೊಟ್ಟಿ ಕೊಡೋದು ಅಥವಾ ಒಂದು ಅನ್ನವನ್ನು ಉಣಿಸೋದಾಗಲಿ ಅಥವಾ ತಿನ್ನಿಸೋದ್ರಿಂದ ನಿಮ್ಮ ದಾಂಪತ್ಯ ಜೀವನದ ಸಮಸ್ಯೆ ದೂರ ಆಗುತ್ತೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಪ್ರೀತಿಯಲ್ಲಿ ಕೂಡ ಭಾಳಷ್ಟು ನೀವು ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತೀರ. ಹಾಗಾಗಿ ನೀವು ಕೂಡ ಅಷ್ಟೇ, ನೀವು ಪ್ರೀತಿಯಲ್ಲಿ ಬಹಳಷ್ಟು ಮೋಸ ಹೋಗ್ತಾ ಇದ್ದೀರಾ ಅಥವಾ ನಿಮ್ಮ ಇಷ್ಟಪಟ್ಟವ್ರು ನಿಮ್ಮಿಂದ ದೂರ ಆಗ್ತಾ ಇದ್ದಾರಪ್ಪ ಅಂತ ಹೇಳಿದ್ರೆ ಒಂದು ಕಪ್ಪು ನಾಯಿಗೆ ಒಂದು ಬಿಸ್ಕೆಟ್ ತಿನ್ನಿಸೋದು ಅಥವಾ ಒಂದು ಹಾಲನ್ನು ಕುಡಿಸೋದಾಗಿರ್ಬೋದು, ಅದನ್ನು ಮಾಡೋದ್ರಿಂದ ನಿಮ್ಮ ಒಂದು ಲವ್ ಲೈಫ್ ರಿಲೇಷನ್ಶಿಪ್ಪು ಬಹಳಷ್ಟು ಚೆನ್ನಾಗಿರ್ತದೆ. ಮತ್ತು ಈ ತಿಂಗಳಿನಲ್ಲಿ ಬಹಳಷ್ಟು ರೀತಿಯಾದಂಥ ತೊಂದರೆ ಏನೂ ಇಲ್ಲ. ಹಾಗಾಗಿ ಬಹಳಷ್ಟು ಬಿಟ್ಟು ಹೋದವರು ಮರಳಿ ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನೀವು ಯಾರು ತುಂಬ ಇಷ್ಟಪಟ್ಟಿರ್ತೀರ ನೋಡಿ, ಅವ್ರು ಬಿಟ್ಟು ಹೋದವರು ತಿರ್ಗಾ ಮರಳಿ ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಶಿಕ್ಷಣದಲ್ಲಿ ನೋಡಿ, ಶಿಕ್ಷಣದಲ್ಲಿ ಭಾಳಷ್ಟು ರೀತಿಯಾದಂಥ ಒಂದು ಯೋಜನೆಯನ್ನು ರೂಪಿಸ್ಕೊಳ್ತೀರಾ. ಆದರೆ ಭಾಳಷ್ಟು ಸುತ್ತಾಟನೇ ಆಗೋಗ್ಬಿಡುತ್ತೆ ವಿದ್ಯಾರ್ಥಿಗಳ ಜೀವನದಲ್ಲಿ ಈ ತಿಂಗಳಿನಲ್ಲಿ. ಭಾಳಷ್ಟು ಓಡಾಟ ಓಡಾಟ ಓಡಾಟವನ್ನು ಮಾಡಿ ಸ್ವಲ್ಪ ಶಿಕ್ಷಣದ ಕಡೆ ಒಲವು ಸ್ವಲ್ಪ ಕಡಿಮೆ ಆಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಶಿಕ್ಷಣದ ಮೇಲೆ ಆದಷ್ಟು ರೀತಿಯಾದಂಥ ಸ್ವಲ್ಪ ಒಲವನ್ನು ತೋರಿ, ಓಡಾಟದಿಂದ ನಿಮ್ಮ ಶಿಕ್ಷಣಕ್ಕೆ ನೀವೇ ಸಮಸ್ಯೆಯನ್ನು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇಷ್ಟು ಕಟಕ ರಾಶಿಯ ಜೂನ್ ತಿಂಗಳ ಭವಿಷ್ಯ 2025. ನೀವು ಈ ತಿಂಗಳು ಪೂರ್ತಿ ಕಾಲಭೈರವನನ್ನು ಆರಾಧನೆಯನ್ನು ಮಾಡಿದ್ರೆ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. 2, 3, 9 ಈ ನಂಬರ್ನ ನೀವು ಈ ತಿಂಗಳಲ್ಲಿ ಫಾಲೋ ಮಾಡಿದ್ರೆ ನಿಮ್ಮ ಎಲ್ಲ ಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ. ಕಾಲಭೈರವ ಎಂದು ಕಮೆಂಟ್ ಮಾಡಿ, ನಿಮಗೆ ಈ ತಿಂಗಳು ಪೂರ್ತಿ ಅದೃಷ್ಟ ಫಲ ಬರುತ್ತೆ. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ. ಹರಿ ಓಂ.